ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 5. ಮೈಸೂರಿನ ಬಿಎಂಶ್ರೀ ನಗರದಲ್ಲಿರುವ ಆಶಾದಾಯಕ ಸೇವಾ ಟ್ರಸ್ಟ್ ಆವರಣದಲ್ಲಿ mysuru ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ವಿಭಾಗದ ಉಪಾಧ್ಯಕ್ಷರು ಹಾಗೂ ಬೃಂದಾವನ ಬಡಾವಣೆಯ ಶ್ರೀ ಶ್ರೀ ವೀರಮಡಿವಾಳ ಮಾಚಿದೇವರ ಸಂಘದ ಅಧ್ಯಕ್ಷರಾದ ಸಿ.ಎಸ್. ಮಹೇಶ್ ರವರ ಹುಟ್ಟುಹಬ್ಬವನ್ನು ಆಶ್ರಮದ ಮಕ್ಕಳೊಂದಿಗೆ ಆಚರಣೆ ಮಾಡಲಾಯಿತು. ಈ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮದಲ್ಲಿ ಮಹೇಶ್ ರವರು ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಅತ್ಯಂತ ಸರಳವಾಗಿ, ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಅಂತೆಯೇ ಸಂಘದವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಮಹೇಶ್ ರವರನ್ನು ಸನ್ಮಾನಿಸುವುದರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಆಶಾದಾಯಕ ಸೇವಾ ಟ್ರಸ್ಟ್ ಮುಖ್ಯಸ್ಥರಾದ ಸುರೇಶ್, mysuru ನಗರ ಕಾಂಗ್ರೆಸ್ ಸಮಿತಿಯ ಒಬಿಸಿ ಘಟಕದ ಅಧ್ಯಕ್ಷರಾದ ಎನ್ಆರ್ ನಾಗೇಶ್, ಚಾಮರಾಜ ಕ್ಷೇತ್ರದ ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಒಬಿಸಿ ಘಟಕದ ಅಧ್ಯಕ್ಷರಾದ ಸಿದ್ದಪ್ಪಾಜಿ ವಿಶ್ವಕರ್ಮ, ಹುಟ್ಟುಹಬ್ಬ ಆಚರಿಸಿಕೊಂಡ ಸಿಎಸ್ ಮಹೇಶ್, ಪುಟ್ಟಸ್ವಾಮಿ, ಸಿದ್ದರಾಜು, ರವಿಕುಮಾರ್ ಕುಂಬಾರ, ರಾಜು ಉಪ್ಪಾರ, ಶಿವರಾಮ್, ವರದರಾಜ್, ಸುಂದರ್, ರಾಜೇಶ್, ರವಿಕುಮಾರ್, ರಾಚಪ್ಪರವರು ಸೇರಿದಂತೆ ಮಹೇಶ್ ರವರ ಮಕ್ಕಳು ಹಾಗೂ ಆಶ್ರಮದ ಮಕ್ಕಳು ಉಪಸ್ಥಿತರಿದ್ದು ಮಹೇಶ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಇವತ್ತು mysuru ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗದ ನಮ್ಮ ಉಪಾಧ್ಯಕ್ಷ ಆದಂಥ ಶ್ರೀ ಮಹೇಶ್ ಅವರ ಹುಟ್ಟುಹಬ್ಬವನ್ನು ಏನು ನಮ್ಮ ಆಶ್ರಮ ಇದೆ, ಮಕ್ಕಳ ಈ ಆಶ್ರಮದಲ್ಲಿ, ಯಾಕಂದ್ರೆ ಅನಾಥ ಅನ್ಬಾರ್ದವ್ರನ್ನ ಮಕ್ಕಳ ಆಶ್ರಮದಲ್ಲಿ ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷ. ಯಾಕೆಂದ್ರೆ ನಾವು ಹುಟ್ಟುಹಬ್ಬವನ್ನ ಬೇರೆ ದುಂದ ವೆಚ್ಚ ಮಾಡಿ ಬೇರೆ ರೀತಿಯಾಗಿ ಅಲ್ಲಿ ಇಲ್ಲಿ ಹೋಗಿ ಖರ್ಚು ವೆಚ್ಚ ಮಾಡಿಕೊಂಡು ಆಚರಣೆ ಮಾಡೋದು ಒಂದು ಕಡೆ, ಇದು ಅರ್ಥಪೂರ್ಣವಾಗಿದೆ. ಇವತ್ತು ಮಹೇಶ್ ಅವರು mysuru ನಗರ ಕಾಂಗ್ರೆಸ್ ಸಮಿತಿಗೆ ನಿಜಕ್ಕೂ ಕೂಡ ಒಳ್ಳೆ ಸಂಘಟನೆ. ನನ್ನ ಜೊತೆಯಲ್ಲಿ ನಾನು ಒಬಿಸಿ ಘಟಕದ ಅಧ್ಯಕ್ಷನಾಗಿ, ಏನು mysuru ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿ ನನ್ನ ಜೊತೆಯಲ್ಲಿ ಅವರು ಉಪಾಧ್ಯಕ್ಷರಾಗಿ ನನ್ನ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತುಕೊಂಡು ಈ ಕಾಂಗ್ರೆಸ್ ಪಕ್ಷದ ಸಂಘಟನೆ ಬಹಳ ತೊಡಗಿದ್ದಾರೆ. ಜೊತೆಗೆ ಅವರ ಸಮಾಜದಲ್ಲೂ ಕೂಡ ಅವರ ಏನು ವಿಶ್ವ ನಮ್ಮ ವೀರ ಮಡಿವಾಳ ಮಾಚಿದೇವರ ಸಂಘ ಅಂತ ಇದೆ, ಆ ಸಂಘದಲ್ಲೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ತಾ ಇರುವಂಥದ್ದು ಮತ್ತು ಯಾವಾಗಲೂ ಕೂಡ ಸಕ್ರಿಯವಾಗಿರುವಂಥದ್ದು. ಅವರು ಕೆಲಸ ಕಾರ್ಯಗಳ ಇದ್ದರೂ ಕೂಡ ಒಂದು ಕಡೆ ಕೆಲಸ ಕಾರ್ಯಗಳು, ಒಂದು ಕಡೆ ಮಕ್ಕಳುಗಳು, ಮತ್ತೆ ಒಂದು ಕಡೆ ಈ ಸಮಾಜ ಸೇವೆ, ಮತ್ತೆ ಒಂದು ಪಕ್ಷ ಸಂಘಟನೆ, ಇವೆಲ್ಲದರಲ್ಲೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ತಾ ಇರೋದು ಅಷ್ಟು ಸುಲಭವಾದ ಮಾತಲ್ಲ. ಯಾಕೆಂದ್ರೆ ಹಿಂದುಳಿದ ವರ್ಗದಲ್ಲಿ ಮನೆಯಿಂದ ಹೊರಗಡೆ ಬಂದು ಅವ್ರ ಜೀವನ ಮಾಡೋದು ಬಿಟ್ಟು ಸಂಘಟನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಅಂಥದ್ರಲ್ಲಿ ನಮ್ಮ ಮಹೇಶ್ ಅವರು ನಮ್ಮ ಜೊತೆ ಕೈಗೂಡಿಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ, ಕಾಂಗ್ರೆಸ್ ಪಕ್ಷದ ಎಳೆಗೋಸ್ಕರ, ಕಾಂಗ್ರೆಸ್ ಪಕ್ಷದ ಒಂದು ಕೈ ಬಲವನ್ನು ಪಡಿಸ್ಬೇಕು ಅಂತ ಹೇಳಿ ಅವ್ರು ನಿರಂತರವಾಗಿ ನಮ್ಮ ಜೊತೆ ಇರೋಂಥದ್ದು. ಇವರೆಲ್ಲ ನಾವೆಲ್ಲ ಜೊತೆಗೂಡಿ ಹಿಂದೆ ನಡೆದಂಥ ಏನು ಅಸೆಂಬ್ಲಿ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ನಾವು ಗೆಲುವನ್ನು ಸಾಧಿಸಿರುವಂಥದ್ದು. ಈ ಸರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ನಮ್ಮ ಜೊತೆಲಿ ಇವರು mysuru ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಎರಡು ಜಿಲ್ಲೆಯಲ್ಲೂ ಕೂಡ ಇವರು ಕೆಲಸ ಮಾಡಿರುವಂಥದ್ದು. ತದನಂತರದಲ್ಲಿ ನಾವು ಶಿವಮೊಗ್ಗದಲ್ಲಿರುವಂಥ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನನ್ನ ಜೊತೆಯಲ್ಲಿ ನಮ್ಮ OBC team ಏನಿದೆ ನಾವೆಲ್ಲ ಹೋಗಿ ನಮ್ಮ ಮಹೇಶ್ ಅವರು ಜೊತೆ ನಮ್ಮ ಜೊತೆಲಿ ಬಂದು ಅಲ್ಲೂ ಕೂಡ ಪ್ರೆಸ್ ಮೀಟು, ಮತಯಾಚನೆ, ಮತ್ತು ಎಲ್ಲೆಲ್ಲಿ ಹೋಗ್ಬೇಕು, ಏನು ಪ್ಲ್ಯಾನ್ ಮಾಡಬೇಕು ಅಂತೇಳಿ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿ ಎಲ್ಲ ಮಾಡಿರೋಂಥದ್ದು ನಮ್ಮ ಜೊತೆಲಿ ಬಂದಿದ್ದಾರೆ. ಅವ್ರಿಗೆ ಭಾಳ ಖುಷಿ ಆಗುತ್ತೆ ನಮಗೆ. ಯಾಕೆಂದರೆ ಇವತ್ತು ನಮ್ಮ ಮಹೇಶ್ ಅವರು ಹುಟ್ಟುಹಬ್ಬ ಆಚರಿಸ್ಕೋತಾ ಇಂಥ ಮಕ್ಕಳ ಒಂದು ಸಮ್ಮುಖದಲ್ಲಿ ಭಾಳ ಖುಷಿ ಆಗೋಂಥ ವಿಷಯ. ಮುಖ್ಯವಾಗಿ ನಾವು ಮಕ್ಕಳ ಹತ್ರ ನನಗೆ ಏನು ಅನಿಸ್ತಂದ್ರೆ, ಮಕ್ಕಳ ಹತ್ರ ಇಂಥ ಮಕ್ಕಳ ಹತ್ರ ಬಂದು ಇಲ್ಲಿ ಯಾಕೆ ನಾವು ಹುಟ್ಟುಹಬ್ಬ ಆಚರಿಸ್ಕೋಬೇಕು ಅಂತ ಹೇಳಿದ್ರೆ, ಮಕ್ಕಳು ದೇವ್ರ ಸಮಾನ. ಆ ಮಕ್ಕಳು ಒಂದು ಸಿಹಿಯನ್ನು ತಿಂದು ಒಂದು ಊಟವನ್ನು ಮಾಡಿ ಆ ಮಕ್ಕಳು ಆರೈಸ್ತಾರಲ್ಲ, ಇವತ್ತು ಮಹೇಶ್ವರ ಹುಟ್ಟುಹಬ್ಬ ಇದೆ, ದೇವ್ರು ಒಳ್ಳೇದು ಮಾಡಲಿ ಅಂತ ಹರಿಸ್ತಾರಲ್ಲ, ಅವರೇ ದೇವ್ರಿದ್ದಂಗೆ. ಮಕ್ಕಳು ದೇವ್ರ ಸಮಾನ ಅಂತಾರೆ. ಅವರೊಂದು ಒಳ್ಳೆ ಮನಸ್ಸಿಂದ ಹರಸ್ತಾರಲ್ಲ, ಅದು ನಮಗೆ 100 ವರ್ಷ ಆಯುಸಿದ್ದಂಗೆ. ಅದರಿಂದ ಇಂಥ ಮಕ್ಕಳ ಸಮ್ಮುಖದಲ್ಲಿ ನಮಗೆ ಇವತ್ತು ನಮ್ಮ ಮಹೇಶ್ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದು ನಮಗೆಲ್ಲ ಖುಷಿ ತಂದಿರೋಂಥ ವಿಷಯ. ದೇವರು ನಮ್ಮ ಮಹೇಶ್ ಅವರಿಗೆ ಮುಂದಿನ ದಿನಗಳಲ್ಲೂ ಕೂಡ ಈ ಸಮಾಜ, ಈ ಪಕ್ಷ ಏನು ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀವಿ, ಆ ಪಕ್ಷ ಸಮಾಜ ಇವೆರಡು ಸೇವೆಯಲ್ಲಿ ಎರಡು ಕಡೆಯೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳಿ, ನಮ್ಮದ್ರಲ್ಲಿ ಇರಲಿ. ಇಂಥ ಮಕ್ಕಳ ಕಾರ್ಯಕ್ರಮಗಳನ್ನ ಇನ್ನೂ ಹತ್ತಾರು ಕಡೆ ಮಾಡಲಿ, ಇಂಥ ಹುಟ್ಟುಹಬ್ಬಗಳನ್ನ ಅವರು ಇನ್ನೂ ಕೂಡ ನೂರಾರು ಬಾರಿ ಆಚರಿಸ್ಕೊಳ್ಳಿ ಅಂತ ಹೇಳಿ ನಾನು ಹಾರೈಸ್ಕೊಂಡು ನನ್ನ ಮಾತು ಮುಗಿಸಿ. ನಮಸ್ಕಾರ.
ನನ್ನ ಹೆಸರು ಸುರೇಶ್ ಅಂತ. ಇವತ್ತು ಮಹೇಶ್ವರ ನಮಗೆ ಸುಮಾರು ಒಂದು 20 ವರ್ಷದಿಂದ ನಾವು ಪರಿಚಯ. ಇವತ್ತು ಅವರು ಸರಿ ಹೇಳ್ದಂಗೆ ಸಮಾಜ ಮತ್ತು ಪಕ್ಷ ಮತ್ತು ಅವರ ಜೀವನ ಇವ್ರ ಜೊತೆಯೂ ಕೂಡ ಅವರು ಕೆಲಸ ಮಾಡ್ಕೊಂಡು ಬರ್ತಾರೆ ಅಂಥವ್ರು ನಮ್ಮ ಒಡನಾಟ ನಾವು 20 ವರ್ಷದಿಂದ ದಿನನಿತ್ಯ ನಾವು ಮಾತಾಡ್ತಾ ಇರ್ತೀವಿ. ಮತ್ತು ಕೊನೆಗೆ ಮೊನ್ನೆ ಒಂದು ಸಮಾಜದ ಸನ್ಮಾನ ಕೂಡ ನಮಗೆ ಮಾಡಿದ್ರು. ಅಂತ ಮಹೇಶ್ ಅವರು ಇವತ್ತು ನಮ್ಮ ಮಕ್ಕಳ ಆಶ್ರಮದಲ್ಲಿ ವೀರ ಮಡಿವಾಳ ಮಾಚ ಸಂಘದ ವತಿಯಿಂದ ಮತ್ತು ಪಕ್ಷದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ನಮ್ಮ ಮಕ್ಕಳೊಟ್ಟಿಗೆ ಬಂದು ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ನಮ್ಮ ಮಕ್ಕಳ ಜೊತೆಗೆ ಒಂದು ಈ ಆಚರಿಸ್ಕೊ ಮಾಡೋಂಥದ್ದು ಇವರು ಬೇರೆ ಎಲ್ಲ ಸಂಘಟನೆ ಮಾಡ್ಕೋಬೋದಿತ್ತು, ಆದರೆ ಇಲ್ಲಿ ಬಂದು ಆಚರಿಸ್ಕೋತಾರೆ. ನಮ್ಗೆ ತುಂಬ ಖುಷಿ ಇದೆ. ಅವ್ರಿಗೆ ಆ ಚಾಮುಂಡೇಶ್ವರಿ ತಾಯಿ ಆರೋಗ್ಯೇಶ್ವರ ಕೊಟ್ಟು ಕಾಪಾಡಲಿ ಮತ್ತು ಸದಾ ಅವರು ಇದೇ ರೀತಿ ಹಸನ್ಮುಖವಾಗಿರಲಿ ಅಂತ ನನ್ನ ವೈಯಕ್ತಿಕವಾಗಿ ಕೇಳ್ಕೊತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.